ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಲಾಸಿರಿ ಎರಡು ಸಾವಿರದ ಇಪ್ಪತ್ತೈದು. ಹಾಂಗೆಳೆಯರೆ, ಬೆಂಗಳೂರಿನ ಪ್ರಸಿದ್ಧ ರಾಜರಾಜೇಶ್ವರಿ ವೈದ್ಯಕೀಯ ಕಾಲೇಜಿನಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವು ಜರುಗಿತು. ಈ ಸಂದರ್ಭದಲ್ಲಿ ಸ್ಥಾಪಕ ಕುಲಪತಿಗಳಾದ ಡಾಕ್ಟರ್ ಎ ಸಿ ಷಣ್ಮುಗಂ, ಮುಖ್ಯ ಅತಿಥಿಯಾಗಿ ಭಾರತದ ಖ್ಯಾತ ಹಿನ್ನೆಲೆ ಗಾಯಕ, ನಟ, ಕಲಾವಿದ ಶ್ರೀ ರಾಜೇಶ್ ಕೃಷ್ಣನ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ದಲ್ಲಿ ಹೈದರಾಬಾದ್ ಕರ್ನಾಟಕ ಮತ್ತು ಉದಯನಾದ ಕನ್ನಡ ಎಂಬ ಹೆಸರಿನಲ್ಲಿ ಒಂದಾದವು. ಮೈಸೂರು ರಾಜ್ಯ ಎಂಬ ರೂಪುಗೊಂಡಿತ್ತು. ಅಲ್ಲಿ ನಮ್ಮ ಪ್ರೀತಿಯ ನಾಡಿಗೆ ಅಧಿಕೃತವಾಗಿ ಹೆಸರು ಬಂತು ಕರ್ನಾಟಕ.
ಇದು ನಾವು ಕೇವಲ ಒಂದು ಕಾರ್ಯಕ್ರಮ ಆರಂಭಿಸಲು ಇಲ್ಲಿ ಸೇರಿಲ್ಲ. ನಮ್ಮ ಮಣ್ಣಿನ ತಾಯಿ
ಇಲ್ಲಿ ವೈದಿಕ ಜ್ಞಾನದಿಂದ ಒಂದೇ.
ಆಲಿಸುವುದು ಕೇಲ ಕೇವಲ ಸಂಪ್ರದಾಯವಲ್ಲ, ಇದು ನಾವೆಲ್ಲರೂ ಕನ್ನಡ ತಾಯಿಗೆ ಗಂಭೀರವಾದ ಗೌರವವನ್ನು ಅರ್ಪಿಸುವ ಪವಿತ್ರ ಕ್ಷಣ. ಆದುದರಿಂದ.
ಕನ್ನಡ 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 ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ರಾಜರಾಜೇಶ್ವರಿ ವೈದ್ಯಕೀಯ ಮಹಾವಿದ್ಯಾಲಯದ ನಡೆದು ಬಂದ ಹಾದಿಯಲ್ಲಿ ಒಂದು ಸಂಭ್ರಮದ ಹಾಗೂ ಸಡಗರದ ದಿನ ಅಂತ ಹೇಳ್ಬೋದು. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಂಭ್ರಮದಲ್ಲಿ ನಾವೆಲ್ಲರೂ ಮಿಂದೇಳುವ ಈ ಅಮೃತ ಗಳಿಗೆ ಸರ್ವತಾ ಸ್ಮರಣೀಯವಾದುದು. ಇಂದಿನ ಈ ಸುಂದರ ಕಾರ್ಯಕ್ರಮ ಮತ್ತಷ್ಟು ಕಳೆಗಟ್ಟಲು ಮುಖ್ಯ ಕಾರಣ ನಮ್ಮ ಸಂಸ್ಥೆಯ ರೂವಾರಿ, ಕೊಡುಗೈ ದಾನಿ, ಅಪಾರ ಜನಮನ್ನಣೆಯನ್ನು ಪಡೆದು ಅದ್ಭುತ ದೂರದರ್ಶಿತ್ವವನ್ನು ಹೊಂದಿರುವ ನಮ್ಮ ನೆಚ್ಚಿನ ಸ್ಥಾಪಕ ಕುಲಪತಿಗಳಾದ ಡಾಕ್ಟರ್ ಎ ಸಿ ಷಣ್ಮುಗಂ ಸವರ್ ಅವರ ಉಪಸ್ಥಿತಿ. ಸ್ನೇಹಿತರೆ, ಶಿಕ್ಷಣ ಕ್ಷೇತ್ರ ಹಾಗೂ ಸಮಾಜ ಸೇವೆ ಕ್ಷೇತ್ರಗಳಲ್ಲಿ ಸಮಾನರಾಗಿ ಮೇರು ವ್ಯಕ್ತಿತ್ವದಿಂದ ಗುರುತಿಸಿಕೊಂಡಿರುವ ನಮ್ಮ ಸಂಸ್ಥಾಪಕರ ಸಾಧನೆ ಊಹೆಗೂ ನಿಲುಕತಕ್ಕದ್ದಲ್ಲ. ಇತ್ತೀಚೆಗೆ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ತಿಂಗಳಲ್ಲಿ ನಡೆದ ಮೈಸೂರು ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಹಾಗೂ ಸಾಮಾಜಿಕ ಆರೋಗ್ಯ ಕ್ಷೇತ್ರದಲ್ಲಿ ಮಾಡಿರುವ ಶ್ರೇಷ್ಠ ಸಾಧನೆ ಹಾಗೂ ಕೊಡುಗೆಯನ್ನು ಪರಿಗಣಿಸಿ ಸರ್ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಲಾಯಿತು.
ಹಾಗೆಯೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ರಷ್ಯಾ ದೇಶದ ಶೈಕ್ಷಣಿಕ ಪ್ರವಾಸ ಸಂದರ್ಭದಲ್ಲಿ ಅಲ್ಲಿನ ಕುರ್ಸ್ಕ್ ರಾಜ್ಯ ವೈದ್ಯಕೀಯ ವಿಶ್ವವಿದ್ಯಾಲಯದ ಎಂಬತ್ತೆಂಟನೇ ವಾರ್ಷಿಕ ದಿನಾಚರಣೆ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಅವರ ಸೇವೆಯನ್ನು ಗುರುತಿಸಿ ವಿಶ್ವವಿದ್ಯಾಲಯವು ಅವರಿಗೆ ಅದ್ಭುತ ಅತ್ಯುನ್ನತ ಅತ್ಯುನ್ನತ ಫೆಲೋಶಿಪ್ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಮಾನ್ಯರಿಗೆ ರಾಯಲ್ ಕಾಲೇಜ್ ಆಫ್ ಫಿಸಿಷಿಯನ್ಸ್ ಹಾಗೂ ಸರ್ಜನ್ಸ್ ಗ್ಲಾಸ್ಗೋ ವತಿಯಿಂದ ಹಾನರರಿ ಫೆಲೋಶಿಪ್ ನೀಡಿ ಗೌರವಿಸಲಾಯಿತು. ಇದರಿಂದಾಗಿ ಸ್ನೇಹಿತರೆ, ವೈದ್ಯಕೀಯ ಕ್ಷೇತ್ರದಿಂದ ಈ ಅತ್ಯುನ್ನತ ಪದವಿಗೆ ಭಾಜನರಾದ ಭಾರತದ ಎರಡನೇ ಪ್ರಜೆಯಾಗಿ ಗುರುತಿಸಿಕೊಂಡಿದ್ದಾರೆ. ಕನ್ನಡ ನಾಡಿಗೆ ಕರ್ಮ ಕರ್ಮಭೂಮಿ ಅವರದು. ಇವರ ಕೊಡುಗೆ ಅಪಾರ. ಇಂದಿನ ಅವರ ದಿವ್ಯ ಉಪಸ್ಥಿತಿಯು ಈ ಕಾರ್ಯಕ್ರಮದ ಘನತೆಯನ್ನು ಹೆಚ್ಚಿಸಿದೆ ಎಂದರೆ ಉತ್ಪ್ರೇಕ್ಷೆಯಾಗಲಾರದು. ಸರ್ ಅವರಿಗೆ ತುಂಬ ಹೃದಯದ ಸ್ವಾಗತ. ಇವರು ನಾಡಿನ ಪ್ರಖ್ಯಾತ ಹಿನ್ನೆಲೆ ಗಾಯಕರು, ಕಂಠದಾನ ಕಲಾವಿದರು. ಅವರು ನಮ್ಮೊಡನೆ ಇಂದು.
ಈ ವಿಶೇಷ ಕ್ಷಣದಲ್ಲಿ ಕನ್ನಡಿಗರಾಗದ ಕನ್ನಡ ನಾಡಿಗೆ ಹೃದಯಪೂರ್ವಕ ಸೇವೆ ಸಲ್ಲಿಸಿರುವ ಒಬ್ಬ ಅನನ್ಯ ವ್ಯಕ್ತಿಯನ್ನು ಗೌರವಿಸುವ ಭಾಗ್ಯ ನಮ್ಮದಾಗಿದೆ. ಕನ್ನಡ ನಮ್ಮ ಮಾತೃಭಾಷೆ, ಆದರೆ ಕನ್ನಡದ ಮೌಲ್ಯವನ್ನು ಅರಿತು ಅದನ್ನು ಗೌರವಿಸಿ ಅದಕ್ಕೆ ತನ್ನ ಶ್ರಮ, ಸಮಯ ಮತ್ತು ಹೃದಯವನ್ನು ಅರ್ಪಿಸುವವರು ನಿಜವಾದ ಕನ್ನಡ ಪ್ರೇಮಿಗಳು. ನಮ್ಮ ಅಧ್ಯಕ್ಷರಾದ doctor A C Shanmugam sir ಅವರ ಜನ್ಮಭೂಮಿ ಬೇರೆ ಇರಬಹುದು, ಆದರೆ ಕರ್ಮಭೂಮಿ ಕನ್ನಡ ನಾಡಾಗಿದೆ. ಸ್ವಭಾಷೆ ಬೇರೆ ಇರಬಹುದು, ಆದರೆ ಅವರ ನಡಿಗೆಯಲ್ಲಿ, ಕೆಲಸದಲ್ಲಿ, ಮನದ ಮಾತಿನಲ್ಲಿ ಕನ್ನಡದ ಪರಿಮಳವಿದೆ. ಕನ್ನಡ ನಾಡಿನ ಜನತೆಗೆ ಮಾಡಿದ ಇವರ ಸೇವೆಗಳು ನಮಗೆ ಪ್ರೇರಣೆ. ಕನ್ನಡಿಗರೊಂದಿಗೆ ಕೈಜೋಡಿಸಿ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿರುವುದು, ಕನ್ನಡ ಪರಂಪರೆಯ ಕಾರ್ಯಕ್ರಮಗಳಿಗೆ ಬೆಂಬಲ ನೀಡಿರುವುದು, ಕೆಲಸದ ಸ್ಥಳವಾಗಲಿ ಸಾರ್ವಜನಿಕ ವೇದಿಕೆಯಾಗಲಿ ಕನ್ನಡದ ಗೌರವ ಕಾಪಾಡಿರುವುದು, ಇವೆಲ್ಲವುಗಳು ಕನ್ನಡಿಗ ಎಂದರೆ ಕೇವಲ ಜನ್ಮದಿಂದ ಆಗುವುದಿಲ್ಲ, ಮನಸ್ಸು ಮತ್ತು ಪ್ರೀತಿಯಿಂದ ಆಗುತ್ತದೆ ಎಂಬುದಕ್ಕೆ ಉದಾಹರಣೆ. ಇಂತಹವರು ಇದ್ದರೆ ಭಾಷೆಗೂ ನಾಡಿಗೂ ಗಡಿಗಳು ಇರುವುದಿಲ್ಲ, ಹೃದಯವಿದೆ, ಮೌಲ್ಯಗಳಿವೆ, ಪ್ರೀತಿ ಇದೆ ಎಂಬುದು ತೋರಿಸುತ್ತದೆ. ಒಂದೆರಡು ಮಾತುಗಳನ್ನಾಡಲು.
ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಸಮಾರಂಭದ ಮುಖ್ಯ ಅತಿಥಿ ಪ್ರಸಿದ್ಧ ಗಾಯಕ ಶ್ರೀ ರಾಜೇಶ್ ಖನ್ನಾ ಅವರೇ, ವೇದಿಕೆ ಮೇಲಿನ ಗಣ್ಯರೇ, ಬೋಧಕ ಮತ್ತು ಸಿಬ್ಬಂದಿ ವರ್ ವರ್ಗದವರೇ, ಪ್ರಿಯ ವಿದ್ಯಾರ್ಥಿಗಳೇ, ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ಕನ್ನಡ ಪ್ರೇಮಿಗಳೇ, ಇಂದು ನಾವೆಲ್ಲರೂ ಇಲ್ಲಿ ಸೇರಿರುವುದು ಕೇವಲ ಆಚರಣೆಗೆ ಮಾತ್ರವಲ್ಲ, ಇದು ಕನ್ನಡ ಪಾರಂಪರ್ಯವನ್ನು ಸ್ಮರಿಸುವ ಅವಕಾಶ. ಪ್ರತಿಯೊಬ್ಬ ಕನ್ನಡಿಗನಿಗೂ ಹೆಮ್ಮೆಯ ದಿನ. ನಮ್ಮ ರಾಜರಾಜೇಶ್ವರಿ ಸಮೂಹ ಸಂಸ್ಥೆಗಳಲ್ಲಿ ನಾವು ಬಹಳ ವರ್ಷಗಳಿಂದ ಸಂಭ್ರಮದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬಂದಿದ್ದೇವೆ. ನಮ್ಮ ರಾಜರಾಜೇಶ್ವರಿ ಆಸ್ಪತ್ರೆಯಲ್ಲಿ ಎಲ್ಲರಿಗೂ ಉಚಿತ ಉಚಿತ ಆರೋಗ್ಯ ಚಿಕಿತ್ಸೆಯನ್ನು ಮಾಡುತ್ತಿದ್ದೇವೆ. ಲಕ್ಷಾಂತರ ಉಚಿತ ಶಸ್ತ್ರ ಚಿಕಿತ್ಸೆ, ಸಾವಿರಾರು ಡಯಾಲಿಸಿಸ್ ರಿಯಾಯಿತಿ ದರದಲ್ಲಿ ಇಲ್ಲಿಯವರೆಗೆ ನೀಡಿದೆ. C T scan, M R I scan, modular O T, I C U ಹೀಗೆ ಎಲ್ಲ ಆಧುನಿಕ ಸೌಲಭ್ಯಗಳು ನಮ್ಮಲ್ಲಿವೆ. ಇತ್ತೀಚೆಗೆ ನನ್ನ ಸೇವೆಯನ್ನು ಪರಿಗ ಪರಿಗಣಿಸ ಪ್ರಸಿದ್ಧ ಮೈಸೂರು ವಿಶ್ವವಿದ್ಯಾಲಯ, ಮೈಸೂರು ಯೂನಿವರ್ಸಿಟಿ ನನಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಇಂದು ನಮ್ಮೊಂದಿಗೆ ಇರುವ ಗಾಯಕರಾದ ರಾಜೇಶ್ ಕೃಷ್ಣನ್ ಕನ್ನಡ ಸಿನಿಮಾಗೆ ಇವರ ಕೊಡುಗೆ ದೊಡ್ಡದು. ಜಿ ಸ ರಿ ಗ ಮ ಪ ಇಂದ ಇವರು ಕನ್ನಡ ಸಿನಿಮಾಕ್ಕೆ ಇವರ ಕೊಡುಗೆ ದೊಡ್ಡದು. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಯಶಸ್ಸು ನೀಡಲಿ. ಈ ಕಾರ್ಯಕ್ರಮಕ್ಕೆ ಶ್ರಮಿಸಿದ ಎಲ್ಲರಿಗೂ ನನ್ನ ಹಾರ್ದಿಕ ಅಭಿನಂದನೆಗಳು. ನಮ್ಮ ನಾಡಿನ ವೃದ್ಧಿಸೋಣ, ಭಾಷೆಯನ್ನು ಬೆಳೆಸೋಣ, ಕರ್ನಾಟಕದ ಹೆಮ್ಮೆಯನ್ನು ಉಳಿಸೋಣ. ಕೊನೆಯದಾಗಿ ನಿಮ್ಮೆಲ್ಲರಿಗೂ ಒಂದು ಸಿಹಿ ಸುದ್ದಿ. ನೂರು ಕೋಟಿ ವೆಚ್ಚದಲ್ಲಿ ನಾವು ಮೆಡಿಕಲ್ ಆಂಕಾಲಜಿ ಯೂನಿಟ್ನ ಇನ್ನು ಇನ್ನೂರು ತಿಂಗಳಲ್ಲಿ ಸಮಾಜಕ್ಕೆ ಆರಂಭಿಸುತ್ತಿದ್ದೇವೆ. ಈ ಸೌಲಭ್ಯ ದಕ್ಷಿಣ ಭಾರತದಲ್ಲಿ ಮೊದಲ ಮೊದಲನೆಯದು. ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ, ಜೈ ಹಿಂದ್.
ಉತ್ಸವದ ಹಾರ್ದಿಕ ಶುಭಾಶಯಗಳು. ಈ ದಿನ ನಮ್ಮ ರಾಜರಾಜೇಶ್ವರಿ ವೈದ್ಯಕೀಯ ವಿದ್ಯಾಲಯದಲ್ಲಿ ಆಚರಿಸುತ್ತಿರುವ ಕನ್ನಡ ರಾಜ್ಯೋತ್ಸವದ ವಿಶೇಷತೆಯನ್ನು ಕೆಲವೇ ಕೆಲವು ಸಾಲುಗಳಲ್ಲಿ ಬಣ್ಣಿಸುತ್ತಾ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಜೇಶ್ ಕೃಷ್ಣನ್ ಸರ್ ಅವರ ಕಿರುಪರಿಚಯ ನೀಡಬಯಸುತ್ತೇನೆ.
ಕವಿ ದೇಸಾಯಿ ಅವರು ಈ ರೀತಿ ಹೇಳಿದ್ದಾರೆ: ಬೆಳಗುತ್ತಿದೆ ಬೆಳಗುತ್ತಿದೆ ರಾಜ್ಯೋದಯದ ಜ್ಯೋತಿ, ರಾಜರಾಜೇಶ್ವರಿಯ ರತ್ನ ಮುಕುಟದ ಕಾಂತಿ. ಕುವೆಂಪು ಅವರು ನಮ್ಮೆಲ್ಲರಿಗೂ ಈ ರೀತಿ ಎಚ್ಚರಿಸಿದ್ದಾರೆ: ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ರಾಜೇಶ್ ಕೃಷ್ಣನ್ ಅವರು ಕನ್ನಡ ಚಿತ್ರರಂಗದ ಒಬ್ಬ ಗಾಯಕರು, ನಟ ಮತ್ತು ನಿರೂಪಕರು. ಇವರು ಜೂನ್ ಮೂರು ಸಾವಿರದ ಒಂಬೈನೂರ ಎಪ್ಪತ್ಮೂರರಂದು ಜನಿಸಿದರು. ತಮ್ಮ ಬಾಲ್ಯ ಮತ್ತು ವಿದ್ಯಾಭ್ಯಾಸವನ್ನು ಬೆಂಗಳೂರಿನಲ್ಲಿ ಪೂರೈಸಿ ರಾಜೇಶ್ ಕೃಷ್ಣನ್ ಸರ್ ಅವರ ತಾಯಿ ಮೀರಾ ಕೃಷ್ಣನ್ ಅವರ ಬಳಿ ಸಂಗೀತವನ್ನು ಕಲಿತು ಸಾವಿರದ
ಕಾರ್ಕಳ ಬೆಳಗೊಳ ಐಹೊಳೆ ಹರಿಹರ ಹಂಪೆ ಹಳೆಬೀಡು ಬೇಲೂರು. ಕಾರ್ಕಳ ಬೆಳಗೊಳ ಐಹೊಳೆ ಹರಿಹರ ಹಂಪೆ ಹಳೆಬೀಡು ಬೇಲೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳಗುವ ಶಿಲ್ಪ ಕಲೆಗಳಿಗೆ ತವರೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳಗುವ ಶಿಲ್ಪ ಕಲೆಗಳಿಗೆ ತವರೂರು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡ
ಇವರು ನಮ್ಮ ಅಧ್ಯಕ್ಷರು. ವೇದಿಕೆಯಲ್ಲಿ ಕನ್ನಡಕ್ಕೆ ಪ್ರೀತಿಯಿಂದ, ನಿಷ್ಕಲ್ಮಶ ಸೇವೆಯಿಂದ ತಮ್ಮ ಜೀವನದ ಅಮೂಲ್ಯ ಸಮಯವನ್ನು ಕೊಟ್ಟು ಭಾಷೆ ಮತ್ತು ಸಂಸ್ಕೃತಿಯನ್ನು ಕಾಪಾಡಿ ಬೆಳೆಸುತ್ತಿರುವ ಕನ್ನಡ ಸೇವಕರನ್ನು ಗುರುತಿಸಿ ಕೃತಜ್ಞತೆಯಿಂದ ಉಡುಗೊರೆಯನ್ನು ಮನಃಪೂರ್ವಕವಾಗಿ ಅರ್ಪಿಸಬೇಕೆಂದ ನಮ್ಮ ಅಧ್ಯಕ್ಷರ ಆಲೋಚನೆಗೆ ನಮ್ಮ ಕೋಟಿ ಕೋಟಿ ನಮನಗಳು. ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸಿರುವ ಎರಡು ವಿಶಿಷ್ಟ ಕನ್ನಡಾಭಿಮಾನಿಗಳನ್ನು ಗುರುತಿಸಿ ಕನ್ನಡ ಭಾಷಾ ಸೇವೆಗೆ doctor A C S award ಎಂದು ಹಾಗೂ ಕನ್ನಡಕ್ಕಾಗಿ ಮಾಡಿದ ಮಹತ್ವದ ಸೇವೆಗೆ ಶ್ರೀಮತಿ ಲಲಿತಾ ಲಕ್ಷ್ಮಿ ಅವಾರ್ಡ್ ಅನ್ನು ಪರಿಚಯಿಸುತ್ತಿದ್ದೇವೆ. ಈ ಮಹತ್ತರ ಕಾರ್ಯಕ್ಕೆ ನಾವೆಲ್ಲರೂ ನಮ್ಮ ಅಧ್ಯಕ್ಷರಿಗೆ ಆಭಾರಿಯಾಗಿದ್ದೇವೆ. ಮೊದಲ ಗೌರವ ಕನ್ನಡ ಭಾಷೆಯ ಬೆಳವಣಿಗೆ, ಸಂರಕ್ಷಣೆ, ಪ್ರಸಾರ ಹಾಗೂ ಕನ್ನಡ ಮಾನವನ್ನೇ ಎತ್ತಿ ಹಿಡಿದ ಕಾರ್ಯಗಳಿಗೆ ಪ್ರದಾನವಾಗುವುದು ಎ ಸಿ ಎಸ್ ಅವಾರ್ಡ್. ಈ ಪ್ರಶಸ್ತಿಯ ಭಾಜನರಾದವರು ಕನ್ನಡವನ್ನು ಕೇವಲ ಒಂದು ಭಾಷೆ ಎಂದು ಮಾತ್ರ ನೋಡದೆ
ಕನ್ನಡ ನಾಡಿನ ಓ ಕಂದ.
ಗೌರವವನ್ನು ನೀಡುವ medical ಕಾಲೇಜಿನ ಅನಾಟಮಿ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಂಗೀತ ನಿರ್ದೇಶಕರಾಗಿ ಎರಡ್ ಸಾವಿರದ ಒಂಬತ್ತು ಪ್ರಶಸ್ತಿ ಅಷ್ಟೇ ಅಲ್ಲದೆ ಹತ್ತು ಸಾವಿರ ರೂಪಾಯಿಯನ್ನು ಗೌರವವಾಗಿ ನೀಡಲಾಯಿತು.
ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾಳಿ ವರವೇದೆಯರು.
ಸ್ವಾಮೀಜಿಯವರನ್ನು ಬೀಳ್ಕೊಡು ನೀಡಲಾಗಿತ್ತು. ನಂತರ
ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾಳಿ.
ನಂತರ ವಿನಾಯಕ ಯೂನಿವರ್ಸಿಟಿಯಿಂದ ಮೈಕ್ರೋಬಯಾಲಜಿ.
ಮೊದಲನೇದಾಗಿ ಕರ್ನಾಟಕ ನಮ್ಮ ಹಬ್ಬ, ನಮ್ಮ ಭಾಷೆ, ರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳೆಲ್ರಿಗೂ. ಸತತವಾಗಿ ನಾಲ್ಕು ದಿವಸ ಕಾರ್ಯಕ್ರಮಗಳನ್ನು ಮಾಡಿ ನನ್ನ ವಾಯ್ಸ್ ಹೆಂಗಾಗ್ಬಿಟ್ಟಿದೆ ಅಂದರೆ ಆ ಥರ ಆಗ್ಬಿಟ್ಟಿದೆ, ಕಿರ್ಚಿ ಕಿರ್ಚಿ ಕಿರ್ಚಿ. ಈಗ ಬಾರೇ ಬಾರೇ ಅನ್ನೋ ಲೆವೆಲ್. ಎನಿವೇಸ್, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಸೇರಿರುವಂತಹ ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳ್ತಾರೆ. ಇಲ್ಲೊಂಥರ ನನಗೆ ಸೆಕ್ಯೂರ್ಡ್ ಫೀಲಿಂಗ್ ಅನ್ನಿಸ್ತಾ ಇದೆ. I feel so pampered and safe in your able hands. ಎಲ್ಲ ಡಿಪಾರ್ಟ್ಮೆಂಟ್ಸು ಅಲ್ಲಿರುವಂತಹ ಡಾಕ್ಟರ್ಸ್ ಇಲ್ಲಿ. ಸೊ ಹಾಗಾಗಿ I feel very safe as I'm singing right now. ಈಗಷ್ಟೇ ನಿರೂಪಕರು ನಾನು ಏನೇನೋ ಹಾಡಿದ್ದೀನಿ ಅದೆಲ್ಲ ಹೇಳಿದ್ರು. ಅದು ಯಾವುದು ಕೌಂಟ್ ಆಗಲ್ಲ. ಕೌಂಟ್ ಆಗೋದು ಒಂದೇ, that I am a humble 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 student of Doctor S P Balasubrahmanyam. Nothing more. ನನ್ನ ಜೀವನ, ನನ್ನ ಅಸ್ತಿತ್ವ, ನನ್ನ ವ್ಯಕ್ತಿತ್ವ, ನನ್ನ ಸರ್ವಸ್ವ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು. ಆ್ಯಂಡ್ ಒಬ್ಬ ವಿದ್ಯಾರ್ಥಿಯಾಗಿ ನಾನು ಸ್ಕೂಲಿಗೆಲ್ಲ ಹೋಗ್ಬೇಕಾದ್ರೆ, in fact even before I realised I could sing, ಅವರ ಒಂದು ಇನ್ಫ್ಲುಯೆನ್ಸ್ ಲಕ್ಷಾಂತರ ಜನ ಜನರ ಮೇಲೆ ಹೇಗೆ ಅವರ ಗಾಯನದ ಇನ್ಫ್ಲುಯೆನ್ಸ್ ಇದೆಯೋ ಅದೇ ರೀತಿ ನಾನು ಕೂಡ ಆ ಪಟ್ಟಿಯಲ್ಲಿ ಸೇರುವಂತಹ one of the one of the millions and millions of fans of S P B sir. Of course ನನ್ನ ಮೊದಲನೇ ಗುರು ನನ್ನ ತಾಯಿ. ಕರ್ನಾಟಕ ಕ್ಲಾಸಿಕಲ್ ಅವ್ರು ಹಾಡ್ ಹಾಡ್ತಾರೆ, ಹಾಡ್ತಿದ್ರು, ಹಾಡ್ತಾರೆ. ಸೊ ಒಂದು ಕೆಲವೊಂದು ಟೆಕ್ನಿಕ್ಸ್ ಕಲ್ತ್ಕೊಂಡೆ, ಬಟ್ ನನ್ನ ಒಲವಿದ್ದಿದ್ದು ಪ್ಲೇಬ್ಯಾಕ್ ಸಿಂಗಿಂಗಲ್ಲಿ. ಸೊ ಹಾಗಾಗಿ from day one I have been following S P B sir like Ekalavya. ಅವ್ರು ಹಾಡುವಂಥ ಸಾಂಗ್ಸು ವಿವಿಧ ಭಾರತಿಯಲ್ಲಿ ಕೇಳ್ಕೊಂಡು ಬಂದು ಅಚಾನಕ್ಕಾಗಿ ಒಂದು ದಿವಸ ಸಿಂಗರ್ ಆಗ್ಬಿಟ್ಟೆ ನಾನು. ಸೊ ಅಲ್ಲಿಂದ almost I would say I started singing at the age of uh, ten or eleven. So it's been more than forty years that I've been singing. Having said that, the main inspiration again ಅದು S P B sir. So ಹಾಗಾಗಿ ಅವರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಅವ್ರು ಹಾಡಿರುವಂಥ ಒಂದಷ್ಟು ಸಾಂಗ್ಸ್ ನಾನು ಜಸ್ಟ್ ಸುಮ್ಮನೆ ಹಾಗೆ ಮೆಲ್ಕ್ ಹಾಕೋಣ ಅಂತ, ಓಕೆನಾ? ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸರ್ ಕೊಟ್ಟಂತಹ ಸಾಂಗ್ಸು ಅದನ್ನೆಲ್ಲ ನೀವು ಎಂಜಾಯ್ ಮಾಡ್ತೀರಾ, ಅದೇ ನಮ್ಮ strength. That is that is my strength.